ಸ್ನೇಹಿತರೆ, ತ್ರಿಭಾಷ್ ಮೀಡಿಯಾಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ಸಮುದ್ರ ಮಾರ್ಗದ ಮೂಲಕ ಭಾರತಕ್ಕೆ ಬಂದ ಬ್ರಿಟಿಷರು ನಮ್ಮ ಭಾರತವನ್ನ ಇನ್ನೂರು ವರ್ಷಗಳ ಕಾಲ ಆಳೋದರ ಜೊತೆಗೆ ಸಂಪೂರ್ಣ ಭಾರತವನ್ನ ದೋಚ್ತಾರೆ. ವ್ಯಾಪಾರ ಮಾಡ್ತೀವಿ ಅಂತ ಭಾರತಕ್ಕೆ ಬಂದ ಕೆಂಪು ಮೂತಿ ಬ್ರಿಟಿಷರು ಇಲ್ಲಿನ ರಾಜಮನೆತನಗಳನ್ನ ಮೂರ್ಖರನ್ನಾಗಿ ಮಾಡಿ ವ್ಯಾಪಾರ ಮಾಡೋದಕ್ಕೆ ಅನುಮತಿಯನ್ನು ಪಡ್ಕೊಂಡು ನಮ್ಮ ರಾಜರುಗಳ ಮಧ್ಯಾಹ್ನ ತಂದಿಟ್ಟು ಒಬ್ಬರಿಗೆ ಒಬ್ಬರು ಯುದ್ಧ ಮಾಡೋ ಹಾಗೆ ಮಾಡಿ ಒಂದೊಂದೇ ರಾಜಮನೆತನಗಳನ್ನು ಆಕ್ರಮಿಸುತ್ತಾ ಇಡೀ ಭಾರತವನ್ನೇ ಆಕ್ರಮಿಸಿಕೊಂಡು ನಮ್ಮ ದೇಶದ ಸಂಪತ್ತನ್ನು ಹೇಗೆ ಕೊಳ್ಳೆ ಹೊಡೆದ್ರು, ಯಾವ ರೀತಿ ಹಿಂಸೆಯನ್ನು ಕೊಡ್ತಾ ಇದ್ರು, ನಮ್ಮವರನ್ನೇ ಜೀತದಾಳುಗಳನ್ನಾಗಿ ಮಾಡಿಕೊಂಡು ಹೇಗೆ ಕೆಲಸವನ್ನು ಮಾಡ್ಕೊಳ್ತಾ ಇದ್ರು. ಕೇವಲ ವ್ಯಾಪಾರಕ್ಕೆ ಬಂದ ಬ್ರಿಟಿಷರು ಅವರ ದೇಶದಿಂದ ನಮ್ಮ ದೇಶಕ್ಕೆ ಆಯುಧಗಳನ್ನು, ಸೈನಿಕರನ್ನು ಕರೆಸಿಕೊಳ್ಳುವಾಗ ಇಲ್ಲಿನ ರಾಜಮನೆತನಗಳು ವಿರೋಧವನ್ನೇ ಮಾಡದೆ ಸುಮ್ಮನೆ ಕೂತ್ಕೊಂಡು ಬಿಟ್ರ. ಇದರಿಂದ ಬ್ರಿಟಿಷರು ಸಂಪೂರ್ಣ ಭಾರತವನ್ನು ಹೇಗೆ ತಮ್ಮ ಕೈವಶ ಮಾಡಿಕೊಂಡರು ಅನ್ನುವ ವಿಚಾರವನ್ನ ನಾವಿಲ್ಲಿ ನೋಡೋಣ. ಗೆಳೆಯರೇ, ಭಾರತಕ್ಕಿಂತ ಹದಿಮೂರು ಪಟ್ಟು ಚಿಕ್ಕ ದೇಶವಾದ ಯುನೈಟೆಡ್ ಕಿಂಗ್ಡಮ್ನ ಒಂದು ಭಾಗವಾದ ಬ್ರಿಟನ್ ದೇಶ. ಆಗಿನ ಕಾಲದಲ್ಲಿ ಯುರೋಪ್ನ ದೇಶಗಳಲ್ಲಿ ಧಾನ್ಯಗಳು ಮತ್ತು ಮಸಾಲ ಪದಾರ್ಥಗಳಿಗೆ ಅತಿ ಹೆಚ್ಚು ಬೇಡಿಕೆ ಇತ್ತು. ಇದರಿಂದ ಅಲ್ಲಿನ ವ್ಯಾಪಾರಿಗಳು ಪ್ರಪಂಚದ ಯಾವ ದೇಶದಲ್ಲಿ ಮಸಾಲ ಪದಾರ್ಥಗಳು ಕಡಿಮೆ ಬೆಲೆಗೆ ಅತಿಯಾಗಿ ಸಿಗುತ್ತೆ ಅಂತ ಹುಡುಕೋದಕ್ಕೆ ಶುರು ಮಾಡ್ತಾರೆ. ಆ ಸಂದರ್ಭದಲ್ಲಿ ಭಾರತದಲ್ಲಿ ಅವರಿಗೆ ಬೇಕಾದ ಮಸಾಲ ಪದಾರ್ಥಗಳು ಅಲ್ಲದೆ ರೇಷ್ಮೆ, ಹತ್ತಿ, ಟೀ ಇವೆಲ್ಲ ಸಿಗುತ್ತೆ ಅಂತ ತಿಳಿದು ಬರುತ್ತೆ. ಇದರಿಂದ ಭಾರತದಲ್ಲಿ ವ್ಯಾಪಾರವನ್ನು ಶುರು ಮಾಡಿದ್ರೆ ಅತಿ ಹೆಚ್ಚು ಲಾಭವನ್ನು ಮಾಡಬಹುದು ಅಂತ ನಿರ್ಧಾರವನ್ನು ಮಾಡಿ ಭಾರತದ ಕಡೆಗೆ ಬರುವುದಕ್ಕೆ ತಯಾರಿಯನ್ನು ಮಾಡ್ತಾರೆ. ಆದ್ರೆ ಆ ಸಂದರ್ಭದಲ್ಲಿ ಭಾರತಕ್ಕೆ ಹೇಗೆ ಬರೋದು ಅಂತ ಯಾರಿಗೂ ತಿಳಿದಿಲ್ಲ. ಅದೇ ಸಂದರ್ಭದಲ್ಲಿ ಸಾವಿರದ ನಾಲ್ಕುನೂರ ತೊಂಬತ್ತೇಳರಲ್ಲಿ ಮೊದಲ ಬಾರಿಗೆ ಪೋರ್ಚುಗಲ್ ದೇಶದ ವಾಸ್ಕೋಡಿಗಾಮ ಎಂಬ ನಾವಿಕ ಸಮುದ್ರ ಮಾರ್ಗದ ಮೂಲಕ ಯುರೋಪ್ನಿಂದ ಭಾರತಕ್ಕೆ ಹೇಗೆ ಬರುವುದು ಅಂತ ದಾರಿಯನ್ನು ಕಂಡುಹಿಡಿಯುತ್ತಾನೆ. ಬ್ರಿಟಿಷರು ಭಾರತಕ್ಕೆ ಬರುವ ನೂರು ವರ್ಷಗಳ ಮೊದಲೇ ಪೋರ್ಚುಗೀಸರು ಭಾರತಕ್ಕೆ ಬಂದು ಇಲ್ಲಿನ ಕೆಲವು ಸಣ್ಣ ಸಣ್ಣ ರಾಜರುಗಳನ್ನು ಸೋಲಿಸಿ ಮುಂಬೈ, ಗೋವಾ ಹಾಗೂ ಮಂಗಳೂರನ್ನು ವಶಪಡಿಸಿಕೊಂಡು ತಮ್ಮ ವ್ಯಾಪಾರ ವ್ಯವಹಾರಗಳನ್ನು ನಡೆಸ್ತಾ ಇರ್ತಾರೆ. ಹೀಗೆ ಸಾವಿರದ ಐದುನೂರರಿಂದ ಸಾವಿರದ ಆರ್ನೂರವರೆಗೆ ಅಂದ್ರೆ ಸರಿಸುಮಾರು ನೂರು ವರ್ಷಗಳವರೆಗೆ ಇಲ್ಲಿ ಸಿಗುವ ಮಸಾಲ ಪದಾರ್ಥಗಳು, ರೇಷ್ಮೆ, ಹತ್ತಿ ಹೀಗೆ ಸಾಕಷ್ಟು ಪದಾರ್ಥಗಳನ್ನು ಯುರೋಪ್ಗೆ ಸಾಗಿಸಿ ವ್ಯಾಪಾರವನ್ನು ಮಾಡಿಕೊಂಡ್ರು. ಇಲ್ಲಿ ಕಡಿಮೆ ಬೆಲೆಗೆ ಸಿಗುವ ಪದಾರ್ಥಗಳನ್ನು ಯುರೋಪ್ನಲ್ಲಿ ದುಬಾರಿ ಬೆಲೆಗೆ ಮಾರಿಕೊಂಡು ತುಂಬಾನೇ ಆದಾಯವನ್ನು ಮಾಡ್ಕೊಳ್ತಾ ಇದ್ರು. ಸಾವಿರದ ಆರ್ನೂರನೇ ಇಸ್ವಿಯ ನಂತರ ಬ್ರಿಟನ್ಗೆ ಸೇರಿದ ಈಸ್ಟ್ ಇಂಡಿಯಾ ಕಂಪನಿ ಭಾರತದಲ್ಲಿ ಸಿಗುವ ಸಾಂಬಾರ್ ಪದಾರ್ಥಗಳು ಮತ್ತು ಇತರೆ ವಾಣಿಜ್ಯ ಪದಾರ್ಥಗಳನ್ನು ನಾವು ಯುರೋಪ್ಗೆ ತಂದು ವ್ಯಾಪಾರವನ್ನು ಮಾಡಬೇಕು, ಇದಕ್ಕಾಗಿ ಭಾರತಕ್ಕೆ ಹೋಗಿ ಪೋರ್ಚುಗೀಸರನ್ನ ವ್ಯಾಪಾರದಲ್ಲಿ ಹಿಂದಿಕ್ಕಬೇಕು ಅಂತ ರಾಣಿ ಎಲಿಜಬೆತ್ಗಳಿಂದ ಅನುಮತಿಯನ್ನು ಕೇಳಿ ಪಡ್ಕೊಳ್ತಾರೆ. ಹೀಗೆ ಬ್ರಿಟಿಷರು ನೆದರ್ಲ್ಯಾಂಡಿನ ಒಂದು ಕಂಪನಿ ಜೊತೆ ಸೇರಿ ಪೋರ್ಚುಗೀಸರು ಯಾವ ಸಮುದ್ರ ಮಾರ್ಗದಿಂದ ಭಾರತಕ್ಕೆ ಬಂದ್ರೋ ಅದೇ ಸಮುದ್ರ ಮಾರ್ಗದ ಮೂಲಕ ಹದಿನಾರು ನೂರ ಎಂಟು ಆಗಸ್ಟ್ ಇಪ್ಪತ್ನಾಲ್ಕರಂದು ಭಾರತಕ್ಕೆ ಕಾಲಿಡ್ತಾರೆ. ಈ ರೀತಿ ಬ್ರಿಟಿಷರು ಮೊದಲ ಬಾರಿಗೆ ಸೂರತ್ಗೆ ಬಂದು ನೆಲೆಯೂರ್ತಾರೆ. ಆ ಸಂದರ್ಭದಲ್ಲಿ ಆ ಪ್ರಾಂತ್ಯವನ್ನು ಆಳ್ತಾ ಇದ್ದವನು ಜಹಾಂಗೀರ್. ಬ್ರಿಟಿಷರು ಮೊಘಲ್ ಸಾಮ್ರಾಜ್ಯದ ಜಹಾಂಗೀರ್ನನ್ನ ಭೇಟಿ ಮಾಡಿ ವ್ಯಾಪಾರ ಮಾಡೋದಕ್ಕೆ ಅನುಮತಿ ಪತ್ರವನ್ನ ಪಡೆದುಕೊಳ್ತಾರೆ. ಹೀಗೆ ಅನುಮತಿಯನ್ನು ಪಡೆದ ಬ್ರಿಟಿಷರು ಮೊದಲ ಬಾರಿಗೆ ಸೂರತ್ನಲ್ಲಿ ಈಸ್ಟ್ ಇಂಡಿಯಾ ಎಂಬ ಹೆಸರಿನಿಂದ ಅವರ ಮೊದಲ ಕಂಪನಿಯನ್ನು ಆರಂಭ ಮಾಡ್ತಾರೆ.
ಗೆಳೆಯರೆ, ಸಾವಿರದ ಆರ್ನೂರಕ್ಕೂ ಮೊದಲು ನಮ್ಮ ದೇಶದಲ್ಲಿ ಪೋರ್ಚುಗೀಸರು ಮಾತ್ರ ವ್ಯಾಪಾರವನ್ನು ಮಾಡ್ತಾ ಇದ್ರು. ಇದೇ ಸಮಯಕ್ಕೆ ಅಂದ್ರೆ ಸಾವಿರದ ಆರ್ನೂರ ಅರವತ್ನಾಲ್ಕರಲ್ಲಿ ಫ್ರೆಂಚರು ಕೂಡ ಭಾರತದಲ್ಲಿ ವ್ಯಾಪಾರವನ್ನು ಮಾಡೋದಕ್ಕೆ ಬರ್ತಾರೆ. ಇದರಿಂದ ಭಾರತದಲ್ಲಿ british ಮತ್ತು ಡಚ್ ಕಂಪನಿಗಳು ವ್ಯಾಪಾರವನ್ನು ಮಾಡೋದಕ್ಕೆ ಶುರು ಮಾಡ್ತಾರೆ. ಅಷ್ಟೊತ್ತಿಗಾಗಲೇ ಬ್ರಿಟಿಷರು ಭಾರತದ ಎಲ್ಲಾ ಕಡೆ ತಮ್ಮ ವ್ಯಾಪಾರವನ್ನು ವಿಸ್ತರಣೆ ಮಾಡಿಕೊಂಡಿರುವುದರಿಂದ ಫ್ರೆಂಚರಿಗೆ ಭಾರತದಲ್ಲಿ british ವ್ಯಾಪಾರವನ್ನ ಸೋಲಿಸುವುದಕ್ಕೆ ಸಾಧ್ಯ ಆಗುವುದಿಲ್ಲ. ಸಾವಿರದ ಆರ್ನೂರರಿಂದ ಸಾವಿರದ ಆರ್ನೂರ ಐವತ್ತೇಳರವರೆಗೆ ಬ್ರಿಟಿಷರು ಭಾರತದಲ್ಲಿ ವ್ಯಾಪಾರವನ್ನಷ್ಟೇ ಮಾಡ್ತಾ ಇರ್ತಾರೆ. ಆದರೆ ಅವರ ಅಸಲಿ ಮುಖ ಇಲ್ಲಿಂದಲೇ ಶುರುವಾಗೋದು. ಬ್ರಿಟಿಷರು ವ್ಯಾಪಾರ ನಡೆಸಿದ ಸುಮಾರು ನೂರ ಐವತ್ತು ವರ್ಷಗಳಲ್ಲಿ ನಮ್ಮ ದೇಶದ ಆಚಾರ ವಿಚಾರಗಳನ್ನು, ಪ್ರಜೆಗಳ ಹವ್ಯಾಸಗಳನ್ನು, ಬಲ ಮತ್ತು ಬಲಹೀನತೆಗಳನ್ನು, ನಮ್ಮ ರಾಜರುಗಳ ಆಡಳಿತ ಶೈಲಿಯನ್ನು, ಒಳಜಗಳಗಳನ್ನು, ಪ್ರತಿಯೊಂದು ವಿಚಾರಗಳನ್ನು ಗಮನಿಸ್ತಾ ಬರ್ತಾರೆ. ಇದು ಅವರಿಗೆ ನಮ್ಮನ್ನು ಹೇಗೆ ವಂಚಿಸಿ ಆಕ್ರಮಿಸಬೇಕು ಅನ್ನೋದಕ್ಕೆ ಸಹಾಯವಾಗುತ್ತೆ. ಇದರಿಂದ ಬ್ರಿಟಿಷರು ಭಾರತವನ್ನು ಕೈವಶ ಮಾಡಿಕೊಂಡು ಇಡೀ ಭಾರತವನ್ನು ಆಳ್ಬೇಕು ಅಂತ ನಿರ್ಧಾರವನ್ನು ಮಾಡ್ತಾರೆ. ಹೀಗೆ ಭಾರತದ ರಾಜರುಗಳನ್ನು ತಮ್ಮ ಬಲೆಗೆ ಹಾಕಿಕೊಳ್ಳೋದಕ್ಕೆ ಅಂತಲೇ ರಾಜರುಗಳಿಗೆ ದುಬಾರಿಯಾದ ದೊಡ್ಡ ದೊಡ್ಡ ಉಡುಗೊರೆಗಳನ್ನು ಕೊಟ್ಟು ರಾಜರುಗಳ ಮೆಚ್ಚುಗೆಯನ್ನು ಗಳಿಸೋದಕ್ಕೆ ಶುರು ಮಾಡ್ತಾರೆ. ಈ ಗಿಫ್ಟ್ ಕೊಡೋ ವಿಷಯದಲ್ಲಿ ತುಂಬಾನೇ ವಿಚಾರ ಮಾಡಿದ ಬ್ರಿಟಿಷರು ಮೊದಲು ತಮ್ಮ British East India company ಇರುವ ಸುತ್ತಮುತ್ತಲಿನ ಪ್ರಾಂತ್ಯಗಳ ರಾಜರುಗಳಿಗೆ ಕಾಣಿಕೆಯನ್ನು ಕೊಡ್ತಾರೆ. ಯಾಕೆ ಅಂದ್ರೆ ಇವರಿಗೆ ವ್ಯಾಪಾರ ಪ್ರತಿಸ್ಪರ್ಧಿಗಳಾಗಿ ಬೆಳೀತಾ ಇದ್ದದ್ದು ಪೋರ್ಚುಗೀಸರು ಮತ್ತು ಫ್ರೆಂಚರು. ಭಾರತದಲ್ಲಿ ವ್ಯಾಪಾರ ಮಾಡ್ತಾ ಇದ್ದ ಪೋರ್ಚುಗೀಸರನ್ನು ಮತ್ತು ವ್ಯಾಪಾರ ಮಾಡೋದಕ್ಕೆ ಬರ್ತಾ ಇದ್ದ ಫ್ರೆಂಚರನ್ನು ಮೊದಲು ಭಾರತದಿಂದ ಓಡಿಸ್ತಾರೆ. ಇದರಿಂದ ಇಲ್ಲಿ ವ್ಯಾಪಾರ ಮಾಡಲು ಯಾರು ಬರದ ಹಾಗೆ ಮತ್ತು ಇವರು ಮಾತ್ರ ವ್ಯಾಪಾರವನ್ನು ಮಾಡೋ ಹಾಗೆ ನೋಡಿಕೊಳ್ತಾರೆ. ಈ ರೀತಿ ವ್ಯಾಪಾರದ ಮೂಲಕ ಇಡೀ ಭಾರತದ ಮೇಲೆ ಹಿಡಿತ ಇರುವ ಹಾಗೆ ನೋಡಿಕೊಳ್ತಾರೆ. ಹೀಗಿರುವಾಗಲೇ ಭಾರತದಲ್ಲಿ ತುಂಬಾ ರಾಜರುಗಳು ತಮ್ಮ ಆಧಿಪತ್ಯವನ್ನು ಸಾಧಿಸಿ ಸಾಮ್ರಾಜ್ಯ ವಿಸ್ತರಣೆ ಮಾಡೋದಕ್ಕೆ ಅಂತಲೇ ಅಕ್ಕಪಕ್ಕದ ರಾಜಮನೆತನಗಳ ಮೇಲೆ ಯುದ್ಧವನ್ನು ಮಾಡ್ತಾ ಇದ್ರು. ಇಂತಹ ಸಮಯವನ್ನು ಕಾಯ್ತಾ ಇದ್ದ ಬ್ರಿಟಿಷರು ಸಮಯದ ಲಾಭವನ್ನು ಪಡ್ಕೊಳ್ಳೋದಕ್ಕೆ ಅಂತಲೇ ಯುದ್ಧವನ್ನು ಮಾಡ್ತಾ ಇದ್ದ ರಾಜರುಗಳಿಗೆ ಹಣ ಮತ್ತು ಬಂದೂಕುಗಳಂತ ಆಯುಧಗಳ ಸಹಾಯವನ್ನು ಮಾಡ್ತಾ ಇದ್ರು ಮತ್ತು ತಮಗೆ ಬೇಕಾದ ರಾಜಮನೆತನಗಳು ಯುದ್ಧದಲ್ಲಿ ಗೆಲುವು ಸಾಧಿಸುವ ಹಾಗೆ ನೋಡಿಕೊಳ್ತಾ ಇದ್ರು. ಬ್ರಿಟಿಷರ ಸಹಾಯದಿಂದ ಯುದ್ಧ ಗೆದ್ದಂತ ರಾಜರುಗಳು ಅದಕ್ಕೆ ಪ್ರತಿಯಾಗಿ ಬ್ರಿಟಿಷರಿಗೆ ಬೇಕಾದ ಅನುಕೂಲಕರವಾದ ಕೆಲಸಗಳನ್ನು ಮಾಡಿಕೊಳ್ಳೋದಕ್ಕೆ ಅನುಮತಿಯನ್ನ ನೀಡಲೇಬೇಕಾಗುತ್ತೆ. ಈ ಒಂದು ಮಾದರಿಯನ್ನೇ ಬಳಸಿಕೊಂಡ ಬ್ರಿಟಿಷರು ಇನ್ನಷ್ಟು ಹೆಚ್ಚಿನ ಈಸ್ಟ್ ಇಂಡಿಯಾ ಕಂಪನಿಗಳನ್ನು ಭಾರತದ ರಾಜರುಗಳ ಸಹಾಯದಿಂದ ಚೆನ್ನೈ, ಮುಂಬೈ, ಕೋಲ್ಕತ್ತಾಗಳಲ್ಲಿ ಅಂದ್ರೆ ಭಾರತದ ಕರಾವಳಿ ತೀರವನ್ನೇ ಟಾರ್ಗೆಟ್ ಮಾಡಿಕೊಂಡು ಒಂದೊಂದಾಗಿ ಈಸ್ಟ್ ಇಂಡಿಯಾ ಕಂಪನಿಯನ್ನು ಸ್ಥಾಪಿಸಿಕೊಳ್ತಾ ಬರ್ತಾರೆ. ಯಾಕೆ ಈ ಬ್ರಿಟಿಷರು ಭಾರತದ ಕರಾವಳಿಯನ್ನೇ ಟಾರ್ಗೆಟ್ ಮಾಡಿಕೊಳ್ತಾರೆ ಅಂತ ನೋಡಿದ್ರೆ, ಒಂದು ದೇಶದ ರಾಜಧಾನಿ ಹೇಗೆ ಆ ದೇಶದ ಹೃದಯ ಭಾಗವಾಗಿ ಇರುತ್ತೋ ಅದೇ ರೀತಿ ಯಾವುದೇ ದೇಶದ ಕರಾವಳಿ ಭಾಗವನ್ನು ಆಕ್ರಮಿಸಿಕೊಂಡ್ರೆ ಸಹಜವಾಗಿಯೇ ಇಡೀ ದೇಶವೇ ತಮ್ಮ ಹಿಡಿತಕ್ಕೆ ಬರುತ್ತೆ ಅನ್ನೋದನ್ನ ತಿಳಿದ ಬ್ರಿಟಿಷರು ಈ ರೀತಿ ಅತಿ ಮುಖ್ಯವಾದ ಪ್ರದೇಶಗಳನ್ನು ಆಕ್ರಮಿಸಿಕೊಂಡ್ರು. ಹೀಗೆ ಕೇವಲ ವ್ಯಾಪಾರ ಮಾಡೋದ್ರಿಂದ ಭಾರತವನ್ನು ಆಳೋದಕ್ಕೆ ಅಸಾಧ್ಯ ಅಂತ ತಿಳಿದ ಬ್ರಿಟಿಷರು ಈ ದೇಶವನ್ನು ಆಕ್ರಮಿಸಬೇಕು ಅಂದ್ರೆ ಬಂದೂಕು, ಮದ್ದುಗುಂಡುಗಳು ಮತ್ತು ಸೈನಿಕರ ಅಗತ್ಯ ಇದೆ ಅಂತ ಬ್ರಿಟಿಷರು ನಿರ್ಧಾರವನ್ನು ಮಾಡ್ತಾರೆ. ಹೀಗೆ ನಮ್ಮ ಕಂಪನಿಗಳ ಸುರಕ್ಷತೆಯ ದೃಷ್ಟಿಯಿಂದ ಇಲ್ಲಿ ಕಾವಲಿಗೆ ಸೆಕ್ಯೂರಿಟಿ ಗಾರ್ಡ್ಗಳ ಅವಶ್ಯಕತೆ ಇದೆ ಎಂದು ರಾಜರುಗಳಲ್ಲಿ ಅನುಮತಿಯನ್ನು ಪಡೆಯುವುದಕ್ಕೆ ಮುಂದಾಗ್ತಾರೆ. ಸಾಕಷ್ಟು ಉಡುಗೊರೆಗಳಿಂದ, ಯುದ್ಧ ಸಂದರ್ಭದಲ್ಲಿನ ಸಹಾಯದಿಂದ ಬ್ರಿಟಿಷರಿಂದ ಸಂತುಷ್ಟರಾಗಿ ಬ್ರಿಟಿಷರ ಹಿಡಿತದಲ್ಲಿದ್ದ ರಾಜರುಗಳು ಅನುಮತಿಯನ್ನ ಕೊಡಬೇಕಾಗಿ ಬರುತ್ತೆ. ಹೀಗೆ ಅನುಮತಿಯನ್ನು ಪಡೆದ ಬ್ರಿಟಿಷರು ತಮ್ಮ ಫ್ಯಾಕ್ಟರಿಗಳನ್ನು, ವ್ಯವಹಾರಗಳನ್ನು ಕಾಪಾಡಿಕೊಳ್ಳಲು ನಮಗೆ ಬಂದೂಕುಗಳು, ಪಿರಂಗಿಗಳು ತುಂಬಾನೇ ಅಗತ್ಯ ಇದೆ ಅಂತ ನಂಬಿಸಿ ಆಗಿನ ಕಾಲದ ಅತ್ಯಾಧುನಿಕ ಆಯುಧಗಳನ್ನು, ಸೈನಿಕರನ್ನು ಭಾರತಕ್ಕೆ ಕರೆಸಿಕೊಳ್ತಾರೆ. ಅವರ ಸೈನ್ಯವನ್ನು ಮದ್ರಸಾ, ಬಾಂಬೆ ಹೀಗೆ ಅತಿ ಮುಖ್ಯ ಪ್ರದೇಶಗಳಲ್ಲಿ ನೇಮಿಸ್ತಾ ಬರ್ತಾರೆ. ಹೀಗೆ ನೋಡ್ ನೋಡುತ್ತಲೇ ಸಾವಿರದ ಎಂಟುನೂರ ನಲವತ್ನಾಲ್ಕನೇ ವರ್ಷದ ಸಮಯಕ್ಕೆ ಬ್ರಿಟಿಷರ ಸೈನ್ಯದಲ್ಲಿ ಲಕ್ಷಾಂತರ ಸೈನಿಕರು ಜಮಾವಣೆಯಾಗಿದ್ರು. ಇಲ್ಲಿ ಅತಿ ಮುಖ್ಯವಾಗಿ ಗಮನಿಸಬೇಕಾದ ವಿಚಾರ ಅಂದ್ರೆ ಬ್ರಿಟಿಷರ ಸೈನ್ಯದಲ್ಲಿ ಸರಿಸುಮಾರು ಅರ್ಧದಷ್ಟು ಸೈನಿಕರು ಭಾರತೀಯರೇ ಆಗಿದ್ರು. ಇನ್ನುಳಿದ ಸೈನಿಕರನ್ನ ಅವರ ದೇಶದಿಂದ ಕರೆಸಿಕೊಳ್ತಾರೆ. ಜೀವನೋಪಾಯಕ್ಕಾಗಿ ಮತ್ತು ಇತರ ಅಗತ್ಯಗಳನ್ನು ಪೂರೈಸಿಕೊಳ್ಳುವ ಸಲುವಾಗಿ ನಮ್ಮ ದೇಶದ ಪ್ರಜೆಗಳು ಬ್ರಿಟಿಷರ ಸೈನ್ಯದಲ್ಲಿ ಕೆಲಸಕ್ಕೆ ಸೇರಿಕೊಂಡು ಅವರಿಗೆ ಅನುಕೂಲಕ್ಕೆ ತಕ್ಕ ರೀತಿಯಲ್ಲಿ ಕೆಲಸ ಮಾಡೋದಕ್ಕೆ ಶುರು ಮಾಡ್ತಾರೆ. ಇದರಿಂದ ಬ್ರಿಟಿಷರ ಸೈನ್ಯ ಬಲ ತುಂಬಾನೇ ಹೆಚ್ಚಾಗುತ್ತೆ. ಇನ್ನು ಯುದ್ಧ ಮಾಡೋದೊಂದೇ ಬಾಕಿ ಇರುತ್ತೆ. ಇದರ ಮಧ್ಯ ಭಾರತದಲ್ಲಿ ಆಳ್ವಿಕೆ ನಡೆಸ್ತಾ ಇರುವ ರಾಜಮನೆತನಗಳಲ್ಲಿ ಒಗ್ಗಟ್ಟು, ಐಕ್ಯತೆ, ಸ್ನೇಹ ಸಂಬಂಧಗಳು ಇರದೆ ಒಬ್ಬರ ಮೇಲೆ ಒಬ್ಬರು ಯುದ್ಧವನ್ನು ಮಾಡ್ಕೊಳ್ತಾ ಇದ್ರು. ಮೊಘಲ್, ಮರಾಠ ಮತ್ತು ಸಿಖ್ ಸಾಮ್ರಾಜ್ಯಗಳು ಸಾಕಷ್ಟು ದಾಳಿಗೆ ಒಳಗಾಗಿದ್ದು, ಇವರುಗಳ ನಡುವಿನ ಒಳಜಗಳದ ಲಾಭವನ್ನು ಪಡೆಯುವುದಕ್ಕೆ ನಿರ್ಧಾರ ಮಾಡಿದ ಬ್ರಿಟಿಷರು ಭಾರತೀಯ ರಾಜಮನೆತನಗಳ ಮೇಲೆ ಯುದ್ಧ ಮಾಡೋದಕ್ಕೆ ನಿರ್ಧಾರವನ್ನು ಮಾಡ್ತಾರೆ. ಗೆಳೆಯರೆ, ಬ್ರಿಟಿಷರು ತುಂಬಾ ಬುದ್ಧಿವಂತಿಕೆಯನ್ನು ಉಪಯೋಗಿಸಿ ಮೊದಲ ಯುದ್ಧವನ್ನು ಬಂಗಾಳದಿಂದ ಪ್ರಾರಂಭ ಮಾಡ್ತಾರೆ. ಸಾವಿರದ ಏಳುನೂರ ಐವತ್ತೇಳರಲ್ಲಿ ಬಂಗಾಳದ ಅಂದಿನ ರಾಜನಾದ ಸಿರಾಜ್ ಉದ್ ದೌಲನ ನಡುವೆ ಬ್ರಿಟಿಷರು ಯುದ್ಧವನ್ನ ಶುರು ಮಾಡ್ತಾರೆ. ಈ ಯುದ್ಧದಲ್ಲಿ ಬ್ರಿಟಿಷರು ಡಿವೈಡ್ ಅಂಡ್ ರೂಲ್ ತಂತ್ರಗಾರಿಕೆಯನ್ನು ಬಳಕೆ ಮಾಡ್ತಾರೆ. ಹೇಗೆ ಅಂದ್ರೆ, ಸಿರಾಜ್ ಉದ್ ದೌಲನ ಬಳಿ ಇರುವ ಮೀರ್ ಜಾಫರ್ ಎಂಬ ವ್ಯಕ್ತಿಗೆ ಆಸೆಯನ್ನು ತೋರಿಸಿ ನಮಗೆ ಸಹಾಯವನ್ನು ಮಾಡಿ ಅಂತ ಕೇಳಿಕೊಳ್ತಾರೆ. ರಾಜ ಯುದ್ಧವನ್ನು ಘೋಷಣೆ ಮಾಡಿದ ನಂತರ ಈ ಮೀರ್ ಜಾಫರ್ ಬ್ರಿಟಿಷರು ಯುದ್ಧಕ್ಕೆ ಬರ್ತಾ ಇಲ್ಲ, ಅವರಿಗೆ ಯುದ್ಧ ಮಾಡುವ ಮನಸ್ಸೇ ಇಲ್ಲ ಮತ್ತು ಅವರು ಯುದ್ಧಕ್ಕೆ ಸಿದ್ಧರೂ ಇಲ್ಲ ಅಂತ ಒಂದು ಸುಳ್ಳನ್ನು ಹೇಳ್ತಾರೆ. ಈ ರೀತಿಯ ಸುಳ್ಳು ಹೇಳುವ ಹಾಗೆ ಮಾಡಿರೋದು ಬ್ರಿಟಿಷರು. ಹೀಗೆ ಯುದ್ಧವೇ ನಡೆಯಲ್ಲ ಅಂತ ತಿಳಿದ ರಾಜ ಸೈನ್ಯ ಸಮೇತ ಹಿಂತಿರುಗುತ್ತಿದ್ದಾಗ ಏಕಾಏಕಿ british ಸೈನ್ಯ ಆಕ್ರಮಣವನ್ನು ಮಾಡುತ್ತೆ. ಈ ಯುದ್ಧದ ಹೆಸರು the battle of Plassey. ಈ ರೀತಿಯ ಆಕ್ರಮಣದಿಂದ ರಾಜ ಮತ್ತು ಸೈನ್ಯ ದುರಂತ ಅಂತ್ಯವನ್ನು ಕಾಣ್ತಾರೆ. ಹೀಗೆ ಬ್ರಿಟಿಷರು ತಮ್ಮ ಮೊದಲ ಯುದ್ಧವನ್ನು ಗೆಲ್ತಾರೆ. ಯುದ್ಧ ನೀತಿಗಳನ್ನು ಎಂದಿಗೂ ಪಾಲಿಸಿದ ಬ್ರಿಟಿಷರು ದೌರ್ಜನ್ಯದಿಂದ ಮತ್ತು ಆಕ್ರಮಣದಿಂದ ಯುದ್ಧದಲ್ಲಿ ರಾಜರುಗಳನ್ನು ಸೋಲಿಸ್ತಾ ಇದ್ರು. ಹೀಗೆ ಬ್ರಿಟಿಷರು ಭಾರತದ ರಾಜರುಗಳ ಮೇಲೆ ಯುದ್ಧವನ್ನು ಸಾರುತ್ತಲೇ ಇದ್ರು. ಹೀಗಿರುವಾಗ ಸಾವಿರದ ಏಳುನೂರ ಅರವತ್ನಾಲ್ಕರಲ್ಲಿ ಮೊಘಲ್ನ ಶಾ ಆಲಂನ ಮೇಲೆ ಯುದ್ಧವನ್ನು ಮಾಡಿ ಗೆದ್ದು ಬೆಂಗಾಲ, ಬಿಹಾರ ಮತ್ತು ಒರಿಸ್ಸಾಗಳ ಮೇಲೆ ತಮ್ಮ ಹಿಡಿತವನ್ನು ಸಾಧಿಸುತ್ತಾರೆ. ಹೀಗೆ ಮೂರು ಪ್ರದೇಶಗಳನ್ನು ಒಮ್ಮೆಲೆ ಆಕ್ರಮಿಸಿಕೊಂಡ ಬ್ರಿಟಿಷರು ಆ ಪ್ರದೇಶಗಳ ಮೇಲೆ ತಮ್ಮದೇ ಆದ ರೂಲ್ಸ್ಗಳ ಮೂಲಕ ಹಿಡಿತವನ್ನು ಸಾಧಿಸುತ್ತಾರೆ ಮತ್ತು ಆ ಪ್ರಾಂತದ ಪ್ರಜೆಗಳು ತೆರಿಗೆಯನ್ನು ಪಾವತಿ ಮಾಡಬೇಕು ಅಂತ ಹಣ ಸಂಗ್ರಹಣೆಯನ್ನು ಮಾಡಿ ರಶೀದಿಯನ್ನು ಕೊಡೋದಕ್ಕೆ ಶುರು ಮಾಡ್ತಾರೆ. ಹೀಗೆ ವಿಸ್ತರಣಾ ನೀತಿಯನ್ನು ಮುಂದುವರಿಸಿದ ಬ್ರಿಟಿಷರ ಕಣ್ಣು ಮುಂಬೈ ಮತ್ತು ಮದರಸಾ ಪ್ರಾಂತಗಳ ಮೇಲೆ ಬೀಳುತ್ತೆ. ಆದ್ರೆ ಈ ಕರಾವಳಿ ಪ್ರದೇಶವನ್ನು ಆಕ್ರಮಿಸುವುದಕ್ಕೂ ಮೊದಲು ಮೈಸೂರು ರಾಜ್ಯವನ್ನು ಆಕ್ರಮಿಸಬೇಕು ಎಂದು ನಿರ್ಧಾರವನ್ನು ಮಾಡಿ ಮೈಸೂರಿನ ಮೇಲೆ ಯುದ್ಧವನ್ನು ಘೋಷಣೆ ಮಾಡ್ತಾರೆ. ಆ ಸಮಯದಲ್ಲಿ ಮೈಸೂರನ್ನ ಆಳುತ್ತಿದ್ದ ಮಹಾರಾಜ ಹೈದರಲಿ, ಇವರು ಟಿಪ್ಪು ಸುಲ್ತಾನ್ನ ತಂದೆ. ಬ್ರಿಟಿಷರು ಮತ್ತು ಮೈಸೂರಿನ ನಡುವೆ ನಾಲ್ಕು ಯುದ್ಧಗಳು ನಡೆಯುತ್ತವೆ. ಮೊದಲೇ ಯುದ್ಧ ಸಾವಿರದ ಏಳುನೂರ ಅರವತ್ತೇಳು ಅರವತ್ತೊಂಬತ್ತರ ನಡುವೆ ನಡೆದ ಯುದ್ಧದಲ್ಲಿ ಹೈದರಲಿಗೆ ಇದ್ದ ಸೈನ್ಯ ಬಲದಿಂದ ಬ್ರಿಟಿಷರು ಸುಲಭವಾಗಿ ಸೋಲ್ತಾರೆ. ನಂತರ ಎರಡನೇ ಯುದ್ಧ ಸಾವಿರದ ಏಳುನೂರ ಎಂಬತ್ತು ಮತ್ತು ಎಂಬತ್ನಾಲ್ಕರ ನಡುವೆ ನಡೆಯುತ್ತೆ. ಆದರೆ ಈ ಯುದ್ಧದಲ್ಲಿ ಬ್ರಿಟಿಷರು ತಾವು ಮಾತ್ರ ಯುದ್ಧ ಮಾಡದೆ ಮರಾಠ ರಾಜರು ಮತ್ತು ಹೈದರಾಬಾದ್ ನಿಜಾಮರ ಬೆಂಬಲದೊಂದಿಗೆ ಹೈದರಲಿಯ ಮೇಲೆ ಆಕ್ರಮಣವನ್ನು ಮಾಡ್ತಾರೆ. ಈ ಘನಘೋರ ಯುದ್ಧದಲ್ಲಿ ಹೈದರಲಿ ಮರಣವನ್ನು ಹೊಂದ್ತಾರೆ. ಇದರಿಂದ ಒಂದು ಒಪ್ಪಂದವನ್ನು ಮಾಡಿಕೊಳ್ಳುವುದರ ಮೂಲಕ ಈ ಯುದ್ಧವನ್ನು ಅಲ್ಲಿಗೆ ನಿಲ್ಲಿಸ್ತಾರೆ. ತಂದೆಯನ್ನು ಕಳೆದುಕೊಂಡ ಟಿಪ್ಪು ಸುಲ್ತಾನ್ ತಂದೆಯ ಸಾವಿನ ಪ್ರತೀಕಾರವಾಗಿ ಬ್ರಿಟಿಷರ ಮೇಲೆ ಮೂರನೇ ಯುದ್ಧಕ್ಕೆ ಮುಂದಾಗ್ತಾನೆ. ಆದರೆ ಈಗಲೂ ಬ್ರಿಟಿಷರು ಬುದ್ಧಿವಂತಿಕೆಯಿಂದ ಮರಾಠರು ಮತ್ತು ಹೈದರಾಬಾದ್ ನಿಜಾಮರ ಜೊತೆಗೂಡಿ ಯುದ್ಧವನ್ನು ಮಾಡಿ ಟಿಪ್ಪು ಸುಲ್ತಾನನ್ನ ಸೋಲಿಸುವುದರ ಮೂಲಕ ಅರ್ಧ ಸಾಮ್ರಾಜ್ಯವನ್ನೇ ವಶಪಡಿಸಿಕೊಳ್ತಾರೆ. ಹೀಗೆ ವಶಪಡಿಸಿಕೊಂಡ ಅರ್ಧ ಸಾಮ್ರಾಜ್ಯವನ್ನು ಬ್ರಿಟಿಷರು, ಮರಾಠರು ಮತ್ತು ಹೈದರಾಬಾದ್ ನಿಜಾಮರು ಸಮನಾಗಿ ಹಂಚಿಕೊಳ್ತಾರೆ. ನಂತರ ಕೊನೆಯದಾಗಿ ಸಾವಿರದ ಏಳುನೂರ ತೊಂಬತ್ತೊಂಬತ್ತರಲ್ಲಿ ನಾಲ್ಕನೇ ಬಾರಿಗೆ ಬ್ರಿಟಿಷರು ಟಿಪ್ಪು ಸುಲ್ತಾನ್ನ ಮೇಲೆ ಆಕ್ರಮಣವನ್ನು ಮಾಡ್ತಾರೆ. ಈ ಯುದ್ಧದಲ್ಲಿ ಟಿಪ್ಪು ಸುಲ್ತಾನ್ನನ್ನು ಸಾಯಿಸಿ ಇಡೀ ಮೈಸೂರನ್ನು ಆಕ್ರಮಿಸಿಕೊಳ್ತಾರೆ. ಹೀಗೆ ಬ್ರಿಟಿಷರು ಮತ್ತು ಮೈಸೂರಿನ ನಡುವೆ ನಡೆದ ಯುದ್ಧವನ್ನು ಆಂಗ್ಲೋ ಮೈಸೂರು ಯುದ್ಧ ಅಂತ ಕರೆಯಲಾಯಿತು. ನಂತರ ಬ್ರಿಟಿಷರ ಕಣ್ಣು ಮರಾಠ ಸಾಮ್ರಾಜ್ಯದ ಮೇಲೆ ಬೀಳುತ್ತೆ. ಇವರ ಜೊತೆ ಕೂಡ ಬ್ರಿಟಿಷರು ಮೂರು ಯುದ್ಧಗಳನ್ನು ಮಾಡ್ತಾರೆ. ಹೀಗೆ ಭಾರತದ ಎಲ್ಲ ಸಾಮ್ರಾಜ್ಯಗಳನ್ನು ಒಂದೊಂದಾಗಿ ಆಕ್ರಮಿಸಿಕೊಳ್ತಾರೆ ಮತ್ತು ಕೊನೆಯದಾಗಿ ಬ್ರಿಟಿಷರಿಗೆ ಸಹಾಯವಾದ ರಾಜರುಗಳಲ್ಲಿ ಎರಡು ಜನ ಮಾತ್ರ ಉಳಿತಾರೆ. ಅವರಲ್ಲಿ ಸಿಖ್ ಎಂಪೈರ್ ರಂಜಿತ್ ಸಿಂಗ್ ಮತ್ತು ಹೈದರಾಬಾದ್ ನಿಜಾಂ ನವಾಬ. ಈ ಸಿಖ್ ರಾಜ ಯಾವತ್ತಿಗೂ ಬ್ರಿಟಿಷರಿಗೆ ವಿರುದ್ಧವಾಗಿ ನಡೆದುಕೊಂಡವರಲ್ಲ. ಇದರಿಂದ ಅವರು ಇರುವವರೆಗೆ ಉತ್ತಮ ಸಂಬಂಧದಿಂದ ಇದ್ದು ಆತ ಮರಣಿಸಿದ ನಂತರ ಬ್ರಿಟಿಷರು ಆ ರಾಜ್ಯವನ್ನು ಕೂಡ ಆಕ್ರಮಿಸಿ ಬಿಡ್ತಾರೆ. ಕೊನೆಯದಾಗಿ ಉಳಿದಿರೋದು ಹೈದರಾಬಾದ್ ನಿಜಾಂ ನವಾಬ. ಈತ ಬ್ರಿಟಿಷರಿಗೆ ತುಂಬಾನೇ ವಿನಯದಿಂದ ಇರುವುದರಿಂದ ಈತನನ್ನು ಬ್ರಿಟಿಷರು ಬಿಟ್ಟು ಬಿಡ್ತಾರೆ. ಹೀಗೆ ಸಂಪೂರ್ಣ ಭಾರತ ಇವರ ಕೈಗೆ ಬರುತ್ತೆ. ಈ ರೀತಿ ಭಾರತವನ್ನು ಆಕ್ರಮಿಸಿದ ನಂತರ ಬ್ರಿಟಿಷರ ಮಹಾರಾಣಿಯಾದ ವಿಕ್ಟೋರಿಯಾ ರಾಣಿಯನ್ನು ಭಾರತಕ್ಕೆ ಕರೆಸಿ ಭಾರತಕ್ಕೂ ಕೂಡ ಆಕೆಯೇ ಮಹಾರಾಣಿ ಎಂದು ಘೋಷಣೆಯನ್ನು ಮಾಡಿಕೊಂಡು ಭಾರತವನ್ನ ಸಾವಿರದ ಎಂಟುನೂರ ಐವತ್ತೆಂಟರಿಂದ ಸಾವಿರದ ಒಂಬೈನೂರ ನಲವತ್ತೇಳರವರೆಗೆ, ಅಂದ್ರೆ ಸುಮಾರು ತೊಂಬತ್ತು ವರ್ಷಗಳವರೆಗೆ ಇಡೀ ಭಾರತವನ್ನು ದೋಚಿಕೊಳ್ತಾ, ಹಿಂಸಿಸ್ತಾ, ಅತ್ಯಂತ ದೌರ್ಜನ್ಯದಿಂದ ಆಳ್ವಿಕೆಯನ್ನು ಮಾಡಿ ತುಂಬಾನೇ ಸುಖವಾಗಿ ಬದುಕ್ತಾ ಇದ್ರು. ಈ ದಬ್ಬಾಳಿಕೆಯಿಂದ, ಜೀತದಿಂದ ಭಾರತಕ್ಕೆ ಸ್ವಾತಂತ್ರ್ಯ ಕೊಡಿಸೋದಕ್ಕೆ ನಮ್ಮ ದೇಶದ ಎಷ್ಟೋ ಜನ ವೀರಯೋಧರು, ಸ್ವಾತಂತ್ರ್ಯ ಸಮರ ನಾಯಕರು ಸಾವಿರಾರು ಸಂಖ್ಯೆಯಲ್ಲಿ ಕಠಿಣ ಸೆರೆವಾಸವನ್ನು, ಗಲ್ಲು ಶಿಕ್ಷೆಯನ್ನು ಮತ್ತು ಲಕ್ಷಾಂತರ ಸಂಖ್ಯೆಯಲ್ಲಿ ಬ್ರಿಟಿಷರ ಗುಂಡಿಗೆ ಎದೆ ಕೊಟ್ಟು ಪ್ರಾಣ ಕಳೆದುಕೊಂಡು ಬ್ರಿಟಿಷರನ್ನು ಭಾರತದಿಂದ ಓಡಿಸಿ ಕೊನೆಗೆ ಸಾವಿರದ ಒಂಬೈನೂರ ನಲವತ್ತೇಳರ ಆಗಸ್ಟ್ ಹದಿನಾಲ್ಕು ಹದಿನೈದರ ಮಧ್ಯರಾತ್ರಿಯಲ್ಲಿ ಸ್ವಾತಂತ್ರ್ಯವನ್ನು ತಂದುಕೊಟ್ಟಿದ್ದಾರೆ. ಹೀಗೆ ಬಲಿದಾನ ಮತ್ತು ಉಪವಾಸದಿಂದ ಪಡೆದ ಸ್ವಾತಂತ್ರ್ಯವನ್ನು ನಾವು ಜೋಪಾನ ಮಾಡುವ ಅಂತ ಹೇಳ್ತಾ ಇಲ್ಲಿಗೆ ಇಂದಿನ ವಿಶೇಷತೆಯನ್ನು ಮುಗಿಸ್ತಾ ಇದ್ದೀನಿ. ಇನ್ನಷ್ಟು ವಿಶೇಷಗಳ ಜೊತೆ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.